ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೇವಲ ನಾಲ್ಕೇ ನಾಲ್ಕು ದಿನಗಳಲ್ಲಿ ಇಡೀ ಚುನಾವಣೆಯ ಮಾಹೋಲ್ ಬದಲಾಗಿ ಹೋಗಿದೆ. ಸಂಪೂರ್ಣವಾಗಿ ಒನ್ ಸೈಡೆಡ್ ಮ್ಯಾಚ್ ಆಗಿ ಹೋಗಿತ್ತು. ಎಲ್ಲ ವಿಪಕ್ಷದವರು ನಿತ್ರಾಣರಾಗಿದ್ದರು, ಅಶಕ್ತರಾಗಿದ್ದರು, ಹೋರಾಟದ ಅಸ್ತ್ರವನ್ನು ಕೆಳಗಿಳಿಸಿಬಿಟ್ಟಿದ್ದರು. ಯಾವಾಗ ಮಾರ್ಚ್ 21ರ ಗುರುವಾರ ದಿವಸ ರಾತ್ರಿ 9:35ಕ್ಕೆ ಅರವಿಂದ್ ಕೇಜ್ರಿವಾಲ್ ಅವರ ಬಂಧನ ಆಗತ್ತೋ ಅಲ್ಲಿಂದ ಇಡೀ ಚಿತ್ರಣ ಬದಲಾಗಿ ಹೋಗಿದೆ ಭಾರತ ದೇಶದ ಚುನಾವಣೆಯ ಈ ಪರ್ವಕಾಲದಲ್ಲಿ. ಒಂದು ವಿಷಯವನ್ನು ನಾವು ಸ್ಪಷ್ಟವಾಗಿ ತಿಳ್ಕೋಬೇಕು ಮತ್ತು ಸೂಕ್ಷ್ಮವಾಗಿ ಗಮನಿಸಬೇಕು. ಏನದು? ಎಲ್ಲಿ ನಮ್ಮ ಆಲೋಚನೆಯ ಬಿಂದು ಕೊನೆ ಆಗತ್ತೋ ಅಲ್ಲಿ ನರೇಂದ್ರ ಮೋದಿ ಅವರದ್ದು ಶುರು ಆಗತ್ತೆ. ನಾವು ಏನನ್ನ ಆಲೋಚನೆ ಮಾಡಿ ಹೀಗಾಗಬಹುದು ಅನ್ಕೋತೀವೋ ಅದಕ್ಕೆ ತದ್ವಿರುದ್ಧವಾದಂಥ ವ್ಯತಿರಿಕ್ತವಾದಂಥ ತೀರ್ಮಾನವನ್ನು ಅವರು ಮಾಡಿರ್ತಾರೆ. ಸ್ವತಃ ಅರವಿಂದ್ ಕೇಜ್ರಿವಾಲ್ ಕೂಡ ತಾವು ಬಂಧನ ಆಗುವುದಿಲ್ಲ ಅಂತ ಭ್ರಮಿತಗೊಂಡಿದ್ದರು. ಕಾರಣ ಇದೆ. ಕಾರಣ ಏನು? ಅದೇ ದಿನ ನಡೆದಂಥ ಹೈಕೋರ್ಟ್ನಲ್ಲಿ ನಡೆದಂಥ ಮೊಕದ್ದಮೆಯಲ್ಲಿ ಜಡ್ಜು ಏಪ್ರಿಲ್ 22ಕ್ಕೆ ಡೇಟ್ ಕೊಟ್ಬಿಡ್ತಾರೆ. ಇದ್ರ ಕುರಿತಾದಂಥ ಮುಂದಿನ ವಿಚಾರಣೆ ನಮ್ಮ ಏಪ್ರಿಲ್ 22ಕ್ಕೆ ಮಾಡಲಾಗತ್ತೆ. ಆದರೆ ಅದಕ್ಕಿಂತ ಮುಂಚೆ ಈತ ಇವರನ್ನು ಬಂಧಿಸಲಿಕ್ಕೆ ಯಾವುದೇ ರೀತಿಯ ಅಡ್ಡಿ ಆತಂಕಗಳಿಲ್ಲ ಅನ್ನುವಂಥದ್ದನ್ನು ಅಬ್ಸರ್ವೇಷನ್ ಹೇಳಿರ್ತಾರೆ ಮತ್ತು ನಿಮ್ಮ ಬರೀ ಇರುವಂಥ ದಾಖಲಾತಿಗಳೇನು ಅಂತ ನೋಡ್ಕೊಂಡಿರ್ತಾರೆ. ಆದರೆ ಅದನ್ನು ಯಾವುದನ್ನು ಗಮನಿಸಲಾರದೆ ಅವರು ಮುಂದೆ ಕೊಟ್ಟಂಥ ವಿಚಾರಣೆಯ ದಿನಾಂಕವನ್ನು ಗಮನಿಸಿ ಇದೊಂದು ಸಬ್ ಜುಡಿಸು, ನನ್ನನ್ನು ಬಂಧಿಸುವುದಿಲ್ಲ. ಬಂಧಿಸದೇ ಇರೋದಕ್ಕೆ ಎರಡು ಕಾರಣ ಅರವಿಂದ್ ಕೇಜ್ರಿವಾಲ್ ಆಲೋಚನೆ ಮಾಡಿದ್ದು. ಬಂಧಿಸುವುದಾಗಿದ್ದರೆ ಇಷ್ಟು 9 ನೋಟಿಸ್ಗಳನ್ನು ನನಗೆ ಕೊಡ್ತಿರಲಿಲ್ಲ, ಅವತ್ತೇ ಬಂಧಿಸಿ ನನ್ನನ್ನು ಪ್ಯಾಕಪ್ ಮಾಡಿಬಿಡ್ತಿದ್ರು. ಇಷ್ಟು ದಿವಸ ನನಗೆ ಹೋರಾಟ ಮಾಡಲಿಕ್ಕೆ, ಅವ್ರ ವಿರುದ್ಧವಾಗಿ ನಾನು ಇಷ್ಟೆಲ್ಲ ಪ್ರಹಾರ ಮಾಡಲಿಕ್ಕೆ ನರೇಂದ್ರ ಮೋದಿ, ಅಮಿತ್ ಶಾ ನನಗೆ ಅವಕಾಶವನ್ನೇ ಮಾಡಿಕೊಡ್ತಿರಲಿಲ್ಲ. 1 2 3 3 ನೋಟಿಸ್ ಕೊಟ್ಟ ತಕ್ಷಣ ಸೆಕ್ಷನ್ 50 ಪ್ರಕಾರ ಬಂಧನ ಮಾಡಿಬಿಡ್ತಿದ್ರು. ಚುನಾವಣೆ ಬೇರೆ ಹತ್ತಿರ ಇರಲಿಲ್ಲ ಅವಾಗ, ಯಾವುದೇ ರೀತಿಯ ಸಮಸ್ಯೆ ಇರಲಿಲ್ಲ. ಆದರೆ ನರೇಂದ್ರ ಮೋದಿ ಅವರು ನನ್ನ ಜನಪ್ರಿಯತೆಯನ್ನು ನೋಡಿ ಹೆದರಿಕೊಂಡು ಬಿಟ್ರು. ನನ್ನ ಬಂಧಿಸಿದ್ರೆ ಎಲ್ಲಿ ದೇಶಾದ್ಯಂತ ದೊಡ್ಡ ಸಂಚಲನೆ ಆಗಿಬಿಡ್ತದೆ, ಎಲ್ಲಿ ಎಲ್ಲರೂ ಬೀದಿಗಿಳಿದು ಹೋರಾಟ ಮಾಡಿಬಿಡ್ತಾರೆ ಅನ್ನುವಂಥ ಭಯಕ್ಕೆ ನರೇಂದ್ರ ಮೋದಿಯವರು ಇಷ್ಟು ದಿವಸ ಎಳ್ಕೊಂಡು ಬಂದರು. ಈಗಂತೂ ನೀತಿ ಸಂಹಿತೆ ಜಾರಿಯಾಗಿಬಿಟ್ಟಿದೆ, ಚುನಾವಣೆ ಅನೌನ್ಸ್ ಆಗಿದೆ. ಅದೇ ಕಾರಣವನ್ನು ನಾನು ಕೋರ್ಟ್ನಲ್ಲಿ ಕೊಟ್ಟಿದ್ದೇನೆ, ವಿಡಿಯೋ ಕಾನ್ಫರೆನ್ಸಿಗೆ ಬರ್ಲಿಕ್ಕೆ ಸಿದ್ಧನಿದ್ದೇನೆ ಅಂತ ಹೇಳಿದ್ದೆ. ನಾನು ಸ್ಟಾರ್ ಕ್ಯಾಂಪೇನ್ ಆಗಿರೋದ್ರಿಂದ ನಮ್ಮ ಪಕ್ಷದಲ್ಲಿ ಯಾರಿಲ್ಲ ಅನ್ನುವಂಥ ಸಾಕ್ಷ್ಯಾಧಾರಗಳನ್ನು ಕೊಟ್ಟಿದ್ದೇನೆ. ಆದ್ದರಿಂದ ನನ್ನನ್ನು ಬಂಧಿಸುವುದಿಲ್ಲ. ಬಂಧಿಸ್ತಾ ಇರೋದಕ್ಕೆ ಎರಡನೇ ಕಾರಣ ಅವರು ಭ್ರಮಿಸಿಕೊಂಡದ್ದು ಅಂತಲೇ ಹೇಳಬೇಕು ನಾವು. ಏನಂತ, ಜನರಲ್ಲಿ ನನ್ನ ಬಗ್ಗೆ ಸಹಾನುಭೂತಿ ಉಂಟಾಗಿಬಿಡುತ್ತದೆ, ಇದರಿಂದ ಫಲಿತಾಂಶದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ ಅಂತ ನರೇಂದ್ರ ಮೋದಿ ಅವರು ಹೆದರ್ಕೋತಾರೆ. ಭಾರತೀಯ ಜನತಾ ಪಕ್ಷಕ್ಕೆ ದಿಲ್ಲಿ, ಪಂಜಾಬ್ ಬೇರೆ ಬೇರೆ ಕಡೆ ಭಾಳ ದೊಡ್ಡ ಮಟ್ಟದ ಹಿನ್ನಡೆ ಆಗತ್ತೆ ನನ್ನನ್ನು ಬಂಧಿಸಿದರೆ. ಆದ್ದರಿಂದಲೇ ಇಷ್ಟು ದಿವಸ ಅವ್ರು ನನ್ನ ಬಂಧಿಸಿಲ್ಲ. ಆಲೋಚನಾ ಶೈಲಿ ಹೇಗಿದೆ ನೋಡಿ, ಒಬ್ಬ ಮನುಷ್ಯ ಭ್ರಮಿತ ವ್ಯಕ್ತಿಯ ಆಲೋಚನಾ ಶೈಲಿ ಹೇಗಿರುತ್ತೆ ಅಂತ ವಾಸ್ತವಿಕ ನೆಲೆಗಟ್ಟಿನಲ್ಲಿ ಯೋಚನೆಯನ್ನೇ ಮಾಡೋದಿಲ್ಲ. ಆಮೇಲೆ ಯಾವತ್ತೂ ನರೇಂದ್ರ ಮೋದಿ ಅವ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡ್ಲಿಕ್ಕೆ ಹೋಗಬಾರ್ದು. ಇಲ್ಲದೆ ಹೋಗಿದ್ರೆ ಇಷ್ಟು ವಿಪಕ್ಷಗಳಿದ್ದಾಗಲೂ ಇಷ್ಟು ನಿರಂತರವಾಗಿ ಅವರು ಪ್ರಹಾರ ಮಾಡಿದರೂ ಕೂಡ ಯಾರಿಗೂ ಒಂದು ಕೂದಲನ್ನು ಕೊಂಕಿಸ್ಲಿಕ್ಕೆ ನರೇಂದ್ರ ಮೋದಿಯಿಂದ ಯಾಕೆ ನರೇಂದ್ರ ಮೋದಿ ಅವ್ರನ್ನ ಕೂದಲು ಕೊಂಕ್ಸಕ್ಕೆ ಯಾಕೆ ಇವರಿಂದ ಸಾಧ್ಯ ಆಗಿಲ್ಲ ಅಂದರೆ, ನರೇಂದ್ರ ಮೋದಿ ಅವರು ಎಲ್ಲರಿಗಿಂತ ಭಿನ್ನವಾಗಿ ಆಲೋಚನೆ ಮಾಡ್ತಾರೆ ಮತ್ತು ನರೇಂದ್ರ ಮೋದಿ ಅವರು ಪಕ್ಕಾ ಪ್ಲಾನಿಂಗ್ ಮಾಡಿಕೊಂಡು ಬ್ಲೂ ಪ್ರಿಂಟ್ ಇಟ್ಕೊಂಡು ಕೆಲಸ ಮಾಡ್ತಾರೆ. 9 ನೋಟಿಸ್ ಕೊಟ್ಟಿದ್ದಾರೆ ಅಂದರೆ ಆಲೋಚನೆ ಮಾಡಿ ಹಗ್ಗವನ್ನು ಎಷ್ಟು ಎಳೆಯಲಾಗಿತ್ತು ಅಂತ. ಅಂದರೆ ಆತ ಮೈಮರೆಯಬೇಕು. ಬಂಧಿಸುವ ಸಂದರ್ಭದಲ್ಲಿ ಏನು ಮಾಡ್ತಾ ಇದ್ರು ಅರವಿಂದ್ ಕೇಜ್ರಿವಾಲ್? ಮನೇಲಿ ಆರಾಮಾಗಿ ಕೂತಿದ್ರು. ಸುನೀತಾ ಕೇಜ್ರಿವಾಲ್ ಕೂತಿದ್ರು, ಅತ್ತೆ ಮಾವ ಇದ್ರು, ಅಪ್ಪ ಇದ್ರು, ಎಲ್ಲರೂ ಇದ್ರು. ಅವರ ಸಮಕ್ಷಮದಲ್ಲಿ ಆರಾಮಾಗಿ ಹರಟೆ ಹೊಡ್ಕೊಂಡು ಕೂತಿದ್ರು. ನಿರೀಕ್ಷೆಯನ್ನೇ ಮಾಡಿರಲಿಲ್ಲ ಅವರು ಈ ರೀತಿ ತಂಡೋಪತಂಡವಾಗಿ ಬರ್ತಾರೆ ಅಂತ. ಬಂದರು, ಅವಕಾಶವನ್ನೇ ಕೊಡಲಿಲ್ಲ. ರಾತ್ರೋರಾತ್ರಿ ಬಂದರು, ಯಾವುದೋ ಬೆಳಗಿನ ಹೊತ್ತಿನಲ್ಲಿ ಬರಲಿಲ್ಲ. ಯೋಚನೆ ಮಾಡೋದಕ್ಕಿಂತ ಮುಂಚೆ ಕಾರ್ಯೋನ್ಮುಖರಾಗಿಬಿಟ್ರು. ಆವಾಗ ಅರವಿಂದ್ ಕೇಜ್ರಿವಾಲ್ ಇದ್ದಕ್ಕಿದ್ದ ಹಾಗೆ ಭ್ರಮ ನಿರಸನಗೊಳ್ತಾರೆ. ಅಂದರೆ ಇದು ಹೇಗಾಗ್ಬಿಟ್ಟಿತ್ತು ಅಂದರೆ ತೋಳ ಬಂತು ತೋಳ ಅನ್ನುವ ಕತೆ ರೀತಿಯಲ್ಲಾಗಿತ್ತು. ನಾವು ವಿಡಿಯೋ ಮಾಡುವಾಗೆಲ್ಲ ನನಗೆ ಕೆಳಗೆ ತಮಾಷೆ ಮಾಡಿ ವಿಮರ್ಶೆ ಮಾಡೋರು, ಕಮೆಂಟ್ ಹಾಕೋರು, ಪ್ರತಿ ದಿವಸ ಬೆಳಗಿದ್ರೆ ಅರವಿಂದ್ ಕೇಜ್ರಿವಾಲ್ ಬಂಧನ ಸನ್ನಿಹಿತ, ಅರವಿಂದ್ ಕೇಜ್ರಿವಾಲ್ ಬಂಧನ ಸನ್ನಿಹಿತ ಅಂತ ಹಾಕ್ತಾ ಇದ್ದೀರಾ, ದಿನಾ ಮುಹೂರ್ತ ನಿಗದಿಪಡಿಸ್ತೀರಾ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ನರಾನೇ ಇಲ್ಲ, ಅವ್ರೇನ್ರಿ ಬಂಧಿಸ್ತಾರೆ, ಈ ದೇಶದ ಕೋರ್ಟ್ ವ್ಯವಸ್ಥೆ ಎಷ್ಟು ಹಾಳಾಗಿ ಹೋಗಿದೆ ಅಂದರೆ ಇದ್ದಕ್ಕಿದ್ದ ಹಾಗೆ ತಡೆಯಾಜ್ಞೆ ಕೊಡ್ತಾರೆ, ಯಾರು ಬಂಧಿಸೋಕ್ಕಾಗಲ್ಲ, ಈ ದೇಶದ ವ್ಯವಸ್ಥೆಗಿಂತ ಅರವಿಂದ್ ಕೇಜ್ರಿವಾಲ್ ಬಹಳ ದೊಡ್ಡವರು ಅನ್ನುವ ರೀತಿಯಲ್ಲಿ ಈ ದೇಶದ ಜನ ಪ್ರಭಾವಿಸಿದ್ರು. ಅವರಷ್ಟೇ ಅಲ್ಲ, ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು ಕೂಡ ಹಾಗೆ ಭ್ರಮಿಸಿದ್ರು. ನಮ್ಮ ಲೀಡರ್ನ ಯಾರೂ ಹಿಡಿಯಲ್ಲ, ನಮ್ಮ ಲೀಡರ್ ಎಲ್ಲರಿಗಿಂತ ದೊಡ್ಡವರು, ಅವ್ರು ಕೊಟ್ಟಿರುವಂಥ ಏಟಿಗೆ ನರೇಂದ್ರ ಮೋದಿನ ಅಲ್ಲಾಡಿ ಹೋಗಿದ್ದಾರೆ ಅಂತ. ಯಾವಾಗ ಬಂಧನ ಆಯಿತೋ ಅವಾಗ ಇಡೀ ಚಿತ್ರಣ ಬದಲಾಗಿ ಹೋಯಿತು. ಏನಾಯಿತು? ಇದ್ದಕ್ಕಿದ್ದ ಹಾಗೆ ವಿಪಕ್ಷದವರಿಗೆ ಒಂದು ಶಾಸ್ತ್ರ ಸಿಕ್ತು. ಏನು? ಅರವಿಂದ್ ಕೇಜ್ರಿವಾಲ್ ಬಂಧನ ಮಾಡಿದ್ರಿಂದ ಈಗ ಫ್ರೀ ಅಂಡ್ ಫೇರ್ ಎಲೆಕ್ಷನ್ ನಡೆಯೋದಿಲ್ಲ, ಒನ್ ಸೈಡೆಡ್ ಮ್ಯಾಚ್ ಆಗಿದೆ. ಮೈದಾನದಲ್ಲಿ ಯಾರೂ ಎದುರುಗಡೆ ಶತ್ರುಪಾಳ್ಯದವರು ಇರಲಾರ್ದ ಹಾಗೆ ಒಬ್ಬೊಬ್ಬರನ್ನಾಗಿ ನರೇಂದ್ರ ಮೋದಿ ಅವರು ಬಂಧಿಸ್ತಾ ಇದ್ದಾರೆ. ನೋಡಿ, ಮಾರನೇ ದಿವಸ ಬೇಲ್ ಅಪ್ಲಿಕೇಶನ್ ಹಾಕಿದಂಥ ಅಭಿಷೇಕ್ ಮನು ಸಿಂಘ್ವಿ ವಿಚಾರಣೆ ಮುಗಿದ ತಕ್ಷಣ ಮಾಡಿದ್ದೇನು? ಉಳಿದ ಎಲ್ಲ ವಿಪಕ್ಷದವ್ರನ್ನ ಕರ್ಕೊಂಡು ನೇರವಾಗಿ ಚುನಾವಣಾ ಆಯೋಗಕ್ಕೆ ಹೋಗ್ತಾರೆ. ಕೋರ್ಟಿನಲ್ಲಿ ಮೊಕದ್ದಮೆ ನಡೀತಾ ಇದೆ, ಅಲ್ಲಿ ತಡೆಯಾಜ್ಞೆಯನ್ನು ಕೇಳಿದ್ದಾರೆ ಇವರು. ಅವ್ರ ಬಂಧನವನ್ನು ರದ್ದು ಮಾಡಿ ಅಂತ ಕೇಳಿದ್ದಾರೆ, ಕಸ್ಟಡಿ ಕೊಟ್ಟದನ್ನು ರದ್ದು ಮಾಡಿ ಅಂತ ಇವರು ತಮ್ಮ ವಾದವನ್ನು ಮಂಡನೆ ಮಾಡಿದ್ದಾರೆ. ಕೋರ್ಟಿನಲ್ಲಿ ಇನ್ನೂ ತೀರ್ಮಾನ ಆಗಿಲ್ಲ, ತೀರ್ಪು ಕೊಟ್ಟಿಲ್ಲ, ಇನ್ನಿಬ್ಬರು ಆರ್ಗ್ಯುಮೆಂಟ್ ಮಾಡ್ತಾ ಇದ್ದಾರೆ.
ವಿಕ್ರಮ್ ಚೌಧರಿ ಮತ್ತು ರಮೇಶ್ ಗುಪ್ತಾ. ಅವರು ಆರ್ಗ್ಯೂ ಮಾಡೋದಕ್ಕಿಂತ ಮುಂಚೆ ಇವ್ರಿಗೆ ಎಂಥ ಧಾವಂತ ಅಂದರೆ ಕೋರ್ಟ್ ರೂಮಿಂದ ಹೊರಟು ಬಿಡ್ತಾರೆ. ರಾವ್ಸ್ ಅವೆನ್ಯೂ ಕೋರ್ಟಿಂದ PMLA court, Rouse Avenue court ಕಾಂಪೌಂಡ್ನಲ್ಲಿಂದ PMLA court ವಿಶೇಷ ನ್ಯಾಯಾಲಯ, ಅಲ್ಲಿಂದ ನೇರವಾಗಿ ಎಲ್ಲ ವಿಪಕ್ಷದವ್ರು ಕರ್ಕೊಂಡು ಚುನಾವಣಾ ಆಯೋಗಕ್ಕೆ ಹೋಗ್ತಾರೆ. ಚುನಾವಣಾ ಆಯೋಗಕ್ಕೆ ಹೋಗಿ ಎಲ್ಲ ವಿಪಕ್ಷದವ್ರು ಕೂಡಿ ಹೇಳಿದ್ದೇನು, ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ ಆಗ್ತಾ ಇಲ್ಲ, ಬಂಧನ ಮಾಡ್ತಾ ಇದ್ದಾರೆ, ಇದ್ರ ಕುರಿತು ಕ್ರಮ ಕೈಗೊಳ್ಳಿ. ಅಂದರೆ ಇವ್ರು ಹೇಳೋದೇನೆಂದರೆ, ಈ ದೇಶದಲ್ಲಿರುವಂಥ ಎಲ್ಲ ತನಿಖಾ ಸಂಸ್ಥೆಗಳು, ಈ ದೇಶದಲ್ಲಿರುವಂಥ ಆದಾಯ ತೆರಿಗೆ ಇಲಾಖೆ, ಈ ದೇಶದಲ್ಲಿರುವಂಥ ಸ್ವಾಯತ್ತ ಸಂಸ್ಥೆಗಳೆಲ್ಲ ಚುನಾವಣೆ ಆಗುವವರೆಗೂ ಸ್ತಬ್ಧವಾಗಿದ್ದ ಬರಬೇಕು, ಎಲ್ಲ ಕೆಲಸಗಳನ್ನ ಸ್ಥಗಿತಗೊಳಿಸ್ಬಿಡ್ಬೇಕು. ಯಾಕೆಂದರೆ ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ ನಡಿಬೇಕು, ಎದುರುಗಡೆ ಎದುರಾಳಿ ಇರಬೇಕು, ಶತ್ರುಪಾಳೆ ಇಲ್ಲದೆ ನರೇಂದ್ರ ಮೋದಿ ಅವರು ಹೋರಾಟ ಮಾಡ್ತೀನಿ ಅಂತ ಇದ್ದಾರೆ, ಇದು ತಪ್ಪು. ಆದರೆ ಒಂದು ವಿಷಯವನ್ನು ಅವರು ಅರ್ಥ ಮಾಡ್ಕೊಳ್ಳಿಲ್ಲ, ಏನಂದರೆ ಎದುರುಗಡೆ ಇದ್ದಂಥ ಎಲ್ಲ ವಿಪಕ್ಷದವ್ರು ಏನಿದ್ರಿ, ಎಲ್ಲರ ಮೇಲೂ ಕೇಸಿದೆ, ಹೆಚ್ಚು ಕಮ್ಮಿ ಎಲ್ಲರೂ ಭ್ರಷ್ಟರಾಗಿದ್ದೀರಿ, ಎಲ್ಲರೂ ಜಾಮೀನು ಮೇಲಿದ್ದೀರಿ, ಕೇವಲ ಮತ್ತು ಕೇವಲ ಚುನಾವಣೆ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ನಮ್ಮ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಹೇಳಿದರೆ ಅದು ಸಂವಿಧಾನದಲ್ಲಿ ಅದಕ್ಕೆ ಸಿಂಧುತ್ವ ಬರೋದಿಲ್ಲ. ನೀವು ನರೇಟಿವ್ ಸೃಷ್ಟಿ ಮಾಡ್ಬೋದು, ಪತ್ರಿಕೆಗಳಲ್ಲಿ ಹೇಳ್ಬೋದು, ಪತ್ರಿಕಾಗೋಷ್ಠಿಯನ್ನು ಮಾಡ್ಬೋದು, ನಮ್ಗೆ ಚುನಾವಣೆಗೆ ಅವಕಾಶ ಕೊಡ್ತಾ ಇಲ್ಲ, ನಮ್ಮ ಲೀಡರ್ನ ಒಳಗೆ ಹಾಕಿರೋದ್ರಿಂದ ಆತ ಪ್ರಚಾರಕ್ಕೆ ಬರೋಕ್ಕಾಗಲ್ಲ, ಆತ ಈಗ ಅಭ್ಯರ್ಥಿಗಳ ಪಟ್ಟಿಯನ್ನು ಮಾಡಬೇಕು, ಅಭ್ಯರ್ಥಿಗಳ ಪಟ್ಟಿ ಮಾಡ್ಲಿಕ್ಕೆ ನಮ್ಮ ಲೀಡ್ರೇ ಇಲ್ಲ. ಇದನ್ನು ನೀವು ಕೋರ್ಟ್ನಲ್ಲಿ ಅಥವಾ ಚುನಾವಣಾ ಆಯೋಗದ ಮುಂದೆ ಹೇಳೋಕ್ಕಾಗಲ್ಲ. ಕೋರ್ಟು ಸಾಕ್ಷ್ಯಾಧಾರಗಳನ್ನ ನೋಡ್ತದೆ, ಈತ ದೋಷಿನ ಅಲ್ವಾ ಅಂತ, ಆರೋಪಿನ ಅಲ್ವಾ ಅಂತ ನೋಡ್ತದೆ. ಚುನಾವಣಾ ಆಯೋಗದ ಸಿಂಧುತ್ವದಲ್ಲಿ ಪ್ಯಾರಾಮೀಟರ್ಸ್ ಏನಿದೆ ಅದರ ಪ್ರಕಾರ ಅಭ್ಯರ್ಥಿ ನಿನ್ನ ಪಕ್ಷದವ್ರು ಹಾಕ್ತಿರೋ ಹಾಕೋದಿಲ್ಲ, ಅಭ್ಯರ್ಥಿ ಕೊಟ್ಟಿದ್ರೆ ಸ್ವೀಕಾರ ಮಾಡುತ್ತೆ, ಚುನಾವಣೆಗೆ ಅವಕಾಶ ಮಾಡಿಕೊಡುತ್ತೆ. ಇದನ್ನು ಯಾವುದನ್ನೂ ಯೋಚನೆ ಮಾಡಲಾರ್ದಂತೆ ವಿಪಕ್ಷದವರೆಲ್ಲ ಸೇರಿ ನರೇಂದ್ರ ಮೋದಿಯವ್ರನ್ನ ಘೇರಾವ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾರೆ. ಅಲ್ಲಿ ಕುತ್ಕೊಂಡು ನರೇಂದ್ರ ಮೋದಿಯವರು ನಗ್ತಾ ಇರ್ತಾರೆ. ಅವ್ರಿಗೆ ಬೇಕಾಗಿದ್ದಿದೆ ನರೇಂದ್ರ ಮೋದಿಯವರ ಆಲೋಚನಾ ಶೈಲಿ. ನಮ್ಮ ಆಲೋಚನೆಯ ಬಿಂದು ಕೊನೆ ಆದಾಗ ಅವ್ರದ್ದು ಶುರು ಆಗತ್ತೆ ಅಂತ ಹೇಳಿದ್ಮೇಲೆ ಅದು ಇದು ಏನು ಅವ್ರು ಹೇಳ್ತಾರೆ, ಎಲ್ಲ ಭ್ರಷ್ಟರು ಒಂದು ಕಡೆ ಆಗಿದ್ದನ್ನು ಇಡೀ ದೇಶ ನೋಡ್ತಾ ಇದೆ. ಇರೋರೆಲ್ಲ ಅವರೇ. ಅಲ್ಲಿ ಹೋಗಿದ್ಯಾರು? ಗಾಂಧಿ ಫ್ಯಾಮಿಲಿಯವ್ರು ಹೋಗಿದ್ದಾರೆ, ಕಾಂಗ್ರೆಸ್ನವ್ರು ಹೋಗಿದ್ದಾರೆ. ಇದೇ ಕಾಂಗ್ರೆಸ್ಸಿನ ಅನಿಲ್ ಕುಮಾರು 3/6/2022ಕ್ಕೆ ಇದೇ ಅಬಕಾರಿ ಹಗರಣದ ಕುರಿತು ಮೊಟ್ಟ ಮೊದಲು ಕಂಪ್ಲೇಂಟ್ ಕೊಟ್ಟದ್ದು. ಕಾಂಗ್ರೆಸ್ಸಿನವರೇ ಎತ್ತಿರುವಂತಹ ಪ್ರಕರಣ ಇದು, ಭಾರತೀಯ ಜನತಾ ಪಕ್ಷದ್ದಲ್ಲ ಇದು. ಈ ಶಸ್ತ್ರವನ್ನು ಎತ್ತಿದವರು ಕಾಂಗ್ರೆಸ್ನವರು. ಎತ್ತಿ ಈ ರೀತಿಯಾದಂಥ ಸರ್ಕಾರದವ್ರು ಕೊಡ್ತಾ ಇದ್ದಂಥ ಲಿಕ್ಕರನ್ನು ಇವರು ಪ್ರೈವೇಟ್ನವ್ರು ಕೊಟ್ಟು ಕಿಕ್ ಬ್ಯಾಕ್ ಪಡೆದಿದ್ದಾರೆ, ಇವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಕಂಪ್ಲೇಂಟ್ ಮಾಡ್ತಾರೆ. ಯಾರ್ಯಾರು ಇರ್ತಾರೆ? ಇದೇ ಕಾಂಗ್ರೆಸ್ಸಿನ ಲೀಡರ್ಸ್ಗಳೆಲ್ಲ ಇರ್ತಾರೆ, ಇದೇ ಸಂಜಯ್ ದೀಕ್ಷಿತ್ ಇರ್ತಾರೆ, ಇದೇ ಅನಿಲ್ ಕುಮಾರ್ ಇರ್ತಾರೆ, ಎಲ್ಲ ಅವ್ರ ಖಜಾಂಚಿ ಇರ್ತಾರೆ, ಇಡೀ ಪದಾಧಿಕಾರಿಗಳೆಲ್ಲ ಸೇರಿ ಪತ್ರಿಕಾಗೋಷ್ಠಿ ಮಾಡಿ ಈ ರೀತಿ ಖಾಸಗಿಯವರಿಗೆ ಲಾಬಿ ಮಾಡಿ ಕಿಕ್ ಬ್ಯಾಕ್ ಪಡೆದು ಆಮ್ ಆದ್ಮಿ ಪಕ್ಷದವರು ಚುನಾವಣೆಗೆ ಹಣ ಹೊಂದಿಸ್ಲಿಕ್ಕೋಸ್ಕರ ದೊಡ್ಡದಾದಂಥ ಮನಿ ಲಾಂಡ್ರಿಂಗ್ ಮಾಡಿದ್ದಾರೆ, ದೊಡ್ಡ ಭ್ರಷ್ಟಾಚಾರ ಹಗರಣ, ಇದ್ರ ಕುರಿತು ತನಿಖೆ ಆಗಬೇಕು ಅಂತ ಪತ್ರಿಕಾಗೋಷ್ಠಿ ಮಾಡ್ತಾರೆ.
ಈಗ ಅದೇ ಪಕ್ಷದ ಧುರೀಣರಾದಂಥ ರಾಹುಲ್ ಗಾಂಧಿ ಅವರು ಅವರಿಗೆ ಕಾನೂನಿನ ನೆರವನ್ನು ಕೊಡಲಿಕ್ಕೆ ನಾನು ಸಿದ್ಧನಿದ್ದೀನಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಅಂತ ಅವ್ರದೇ ಪಕ್ಷದ ಧೋರಣೆ ಹೇಳ್ತಾರೆ. ಇದು ಇಡೀ ದೇಶದಲ್ಲಿ ಕೂತ್ಕೊಂಡು ಅವ್ರು ಎಲ್ಲರೂ ನೋಡ್ಲಿಕ್ಕೆ ಶುರು ಮಾಡ್ತಾರೆ, ಏನು ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ. ಯಾವುದನ್ನು ಸಹಾನುಭೂತಿ ಆಗಬಹುದು ಅಂತ ಅರವಿಂದ್ ಕೇಜ್ರಿವಾಲ್ ಅಂದ್ಕೊಂಡಿದ್ರು, ಯಾವ ವಿಪಕ್ಷದವರು ಇದು ನಮಗೆ ಶಸ್ತ್ರವಾಗಿ ನಾವು ಪರಿಗಣಿಸಬಹುದು ಅಂತ ಮಾಡಿದ್ರು, ಅದು ಏಕಕಾಲಕ್ಕೆ ಸಂಪೂರ್ಣವಾಗಿ ಅಟ್ಟರ್ ಫೇಲ್ಯೂರ್ ಆಗಿ ಹೋಗುತ್ತೆ. ಅಷ್ಟೇ ಅಲ್ಲ, ಮಜಾ ನೋಡಿ, ಯಾರನ್ನ ಇವರು ಭಗವಂತ್ ಸಿಂಗ್ ಮಾನ್ನ ಮುಖ್ಯಮಂತ್ರಿ ಮಾಡಿದರು ಅರವಿಂದ್ ಕೇಜ್ರಿವಾಲ್ ಅವರು, ಆ ಭಗವಂತ್ ಸಿಂಗ್ ಮಾನ್ ಹಿಂದಿನ ದಿವಸ ರಾತ್ರಿ 9:35ಕ್ಕೆ ಅರವಿಂದ್ ಕೇಜ್ರಿವಾಲ್ ಬಂಧನ ಆದರೆ ಮಾರನೇ ದಿವಸ ಮಧ್ಯಾಹ್ನ ಬರ್ತಾರೆ. ಬೆಳಗ್ಗೆ ಎದ್ರೆ ಆಟೋ ತೊಗೊಂಡು ಬಂದಂಗೆ ಅವರ ಶಾಫರ್ ತೊಗೊಂಡು ಬರ್ತಾ ಇದ್ದಂಥ ಮನುಷ್ಯ, ಸರ್ಕಾರಿ ವಿಮಾನವನ್ನು ತೆಗೆದುಕೊಂಡು ಬರ್ತಾ ಇದ್ದಂಥ ಭಗವಂತ್ ಸಿಂಗ್ ಮಾನ್ ಚಂಡೀಗಢದಿಂದ ದಿಲ್ಲಿಗೆ ಬೈ ರೋಡ್ ಬರ್ತಾರೆ. ತಮ್ಮ ಸ್ವಂತ ಪ್ಲೇನ್ ತರದೇ ಹೋದರೂ ಕೂಡ ಚಂಡೀಗಢ ಟು ಡೆಲ್ಲಿ ಬೇಕಾದಷ್ಟು ಪ್ಯಾಸೆಂಜರ್ ಫ್ಲೈಟ್ಗಳಿದಾವೆ, ಅದರಲ್ಲಿ ಬರ್ಬೋದಿತ್ತು. ಧಾವಂತ ಇರಲಿಲ್ಲ. ಯಾಕೆ? ಪಕ್ಷಕ್ಕೇನು ಉಳಿಗಾಲವಿಲ್ಲ, ಮುಂದೇನಾಗತ್ತೋ ಕಾದ್ ನೋಡೋಣ. 12 ಜನ ರಾಜ್ಯಸಭಾ ಸದಸ್ಯರಿದ್ದಾರೆ, ಎಲ್ಲಿದ್ದಾರೆ ಅವರು? ಯಾರು ಕಾಣ್ತಾ ಇಲ್ಲ. ಇಡೀ ದೇಶಾದ್ಯಂತ ದೊಡ್ಡ ದಾವಾನಲ ಹೊತ್ತಿಕೊಳ್ಳತ್ತೆ ಅಂತ ಆಮ್ ಆದ್ಮಿ ಪಕ್ಷದವರು ಅರವಿಂದ್ ಕೇಜ್ರಿವಾಲ್ ಪರಿಭಾವಿಸಿದರು. ಕೇವಲ ಮತ್ತು ಕೇವಲ ದಿಲ್ಲಿಗೆ ಮಾತ್ರ ಸೀಮಿತ ಆಯಿತು. ಅದು ಕೇವಲ ಕಾರ್ಯಕರ್ತರು ಮಾತ್ರ ಬೀದಿಗೆ ಬಿದ್ದು 2 ದಿವಸ ಪ್ರತಿಭಟನೆ ಮಾಡಿದರು. ಅದಾದಮೇಲೆ ಎಲ್ಲರೂ ಹೋಲಿ ಆಡ್ತಾ ಇದ್ದಾರೆ. ಇವತ್ತಿನ ದಿವಸ ಇಡೀ ದೇಶಾದ್ಯಂತ ದೊಡ್ಡ ಸಂಚಲನೆ ಆಗ್ತಂತ ಮಾಡಿದರು, ಅದ್ಯಾವುದೂ ಆಗಲಿಲ್ಲ. ಇನ್ನೊಂದು ಬಹಳ ಮುಖ್ಯವಾದಂಥ ಘಟನೆ ನಡೆಯಿತು. ಏನದು? ಏನಪ್ಪ ಅಂದರೆ, ಈ ದೇಶದಲ್ಲಿ ಈ ವಿಷಯವಾಗಿ ದೊಡ್ಡದಾದಂಥ ನರೇಟಿವ್ ಸೃಷ್ಟಿಯಾಯಿತು. ಯಾವಾಗ ವಿಪಕ್ಷದವರೆಲ್ಲ ಒಂದಾಗ್ಬಿಟ್ರೋ ಆವಾಗ ಇಲ್ಲಿದ್ದಂಥ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತು ಇಲ್ಲಿರುವಂಥ ಭಾರತೀಯ ಜನತಾ ಪಕ್ಷದ ಸಿಂಪತೈಸರ್ಸ್ ಏನಿದ್ದಾರೆ, ವೋಟರ್ಸ್ ಏನಿದ್ದಾರೆ, ಮತದಾರರು, ಇಲ್ಲ ಇವರೆಲ್ಲ ಒಗ್ಗಟ್ಟಾಗ್ಬಿಟ್ರೆ ಭಾರಿ ಕಷ್ಟ ಇನ್ನು ಮುಂದೆ ನಮಗೆ, ಈ ಸಲ ಎದ್ದು ನಾವೆಲ್ಲ ಹೋರಾಟ ಮಾಡಬೇಕು, ಇಲ್ಲದೇ BJP ಮತ್ತೆ ಸಮಸ್ಯೆ ಆಗುವ ಸಾಧ್ಯತೆ ಇದೆ ಅಂತ ಸಂಪೂರ್ಣವಾಗಿ ಮೈಮರೆತಿದ್ದಂಥ ಭಾರತೀಯ ಜನತಾ ಪಕ್ಷದ ಮತದಾರರು ಎಚ್ಚೆತ್ತುಕೊಳ್ಳುವ ಹಾಗೆ ಆಯಿತು. ಏಕೆಂದರೆ ಧ್ವನಿಯೇ ಆಡಿ ಹೋಗಿದ್ದಂಥ ಎಲ್ಲ ವಿಪಕ್ಷದವರು ಇದು ಒಂದು ವಿಷಯವನ್ನು ಇಟ್ಕೊಂಡು ಸುಸಂಘಟಿತರಾಗಿ ನಾವು ಹೋರಾಟ ಮಾಡ್ತೀವಿ ಅಂತ ಬೆಳಗ್ಗೆ ಎದ್ದು ಪ್ರೆಸ್ ಮೀಟ್ ಮಾಡಲಿಕ್ಕೆ ಶುರು ಮಾಡಿದಾಗ ಅನಿವಾರ್ಯವಾಗಿ ಇಲ್ಲಿಯ ಮತದಾರ ಎಚ್ಚರ ಆಗಬೇಕಾಯಿತು, ಸಕ್ರಿಯ ಆಗುವುದು ಅನಿವಾರ್ಯವಾಯಿತು. ಕೇವಲ ಮತ್ತು ಕೇವಲ ಮೈ ಮರೆತಿದ್ದರಿಂದ 2004ರ ಚುನಾವಣೆಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಸೋತಿರೋದು NDA ನೆನ್ಪಿಟ್ಕೊಳ್ಳಿ. ಎಷ್ಟು ಸೀಟು? ಕಾಂಗ್ರೆಸ್ಗಿಂತ ಕೇವಲ 6 ಸೀಟ್ ಕಡಿಮೆ ಬಂದಿರೋದು. ಇನ್ನು 6 ಸೀಟ್ ಬಂದಿದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರ ಇರ್ತಿತ್ತು. 2004ರಿಂದ 2014ರವರೆಗೆ ಇವರು ದುರಾಡಳಿತ, ಇವರ ಭ್ರಷ್ಟಾಚಾರ ಆಗ್ಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಅವತ್ತು ಇದೇ ಕೇಸ್ ಆಯಿತು. ಹೆಂಗಿದ್ರು ಗೆಲ್ತೀವಿ, India is shining, India is shining. ಎಲ್ಲಿ? ಸೋಷಿಯಲ್ ಮೀಡಿಯಾದಲ್ಲಿ, ಟಿವಿನಲ್ಲಿ, ಪೇಪರ್ನಲ್ಲಿ ಹೋಗಿ ಎದ್ದು ಓಟೇ ಹಾಕಲಿಲ್ಲ ಯಾರು. ಇಡೀ ದೇಶದಲ್ಲಿ ವೋಟಿಂಗ್ ಕಡಿಮೆ ಆಯಿತು. ಅದೇ ಸ್ಥಿತಿ ಭಾರತ ದೇಶದಲ್ಲಿ ಇವತ್ತಿತ್ತು, ಅದೇ ಸ್ಥಿತಿ ಇತ್ತು. One sided match. ಯಾರು ಗೆಲ್ತಾರೆ? ನರೇಂದ್ರ ಮೋದಿ ಬಿಡ್ರಿ. ಎಷ್ಟು ಸೀಟ್ ಬರ್ತಾವೆ? 400 ಬರುತ್ತಾ?
ಸ್ವಲ್ಪ ಕಡಿಮೆ ಬರ್ಬೋದು. ಅಂದರೆ ಆ ಮಟ್ಟಿಗೆ ಮೈ ಮರೆತಿರುವಂಥ ಈ ದೇಶ ಆ ಸಂದರ್ಭದಲ್ಲಿ ಎಚ್ಚರಗೊಳಿಸಿದ್ದಾರೆ ನರೇಂದ್ರ ಮೋದಿ ಅವರು. ಯೋಚನೆ ಮಾಡಿ, ಒಬ್ಬ ಮನುಷ್ಯನ ಆಲೋಚನಾ ಶೈಲಿ ಹೇಗಿರುತ್ತೆ ಅಂತ. ಇನ್ನೂ ತುಂಬ ವಿಷಯ ಮಾತಾಡೋದಿದೆ, ಭಾಳ ಸುದೀರ್ಘ ಆಗಿದೆ, ದಯವಿಟ್ಟು ಕ್ಷಮಿಸಿ. ಮುಂದಿನ ಸಂಚಿಕೆಯಲ್ಲಿ ಇದಕ್ಕಿಂತ ಬಹಳ ವಿಶೇಷವಾದಂಥ ಇದೇ ಕೇಸಿಗೆ ಸಂಬಂಧಪಟ್ಟಂಥದ್ದು, ಇದೇ ಅರವಿಂದ್ ಕೇಜ್ರಿವಾಲ್ ಮಾಡಿರೋಂಥ ಅತಿ ದೊಡ್ಡದಾದಂಥ ಒಂದು ಕಾಂಡ ಏನಿದೆ ಅದ್ರ ಬಗ್ಗೆ ಮಾತಾಡ್ತೀನಿ, ಕುತಂತ್ರದ ಬಗ್ಗೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ಆರ್ಥಿಕ ಮುಗ್ಗಟ್ಟಿನಿಂದ ಯಾವ ಸಂಸ್ಥೆಯನ್ನು ನಡೆಯೋಕ್ಕೆ ಸಾಧ್ಯವಿಲ್ಲ. ನಾವು ತುಂಬ ಕಷ್ಟದಿಂದ ನಡೆಸ್ತಾ ಇರುವಂಥ ಸಂಸ್ಥೆ ಅದು. ನಮ್ಮ ಜೊತೆ ನೀವಿದ್ದೀರಿ ಅನ್ನುವಂಥ ನಂಬಿಕೆ. ನಮಸ್ಕಾರ.